Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
RSS ಚಟುವಟಿಕೆ ನಿಷೇಧ ವಿಚಾರ priyank kharge ಪತ್ರ ಬರೆದಿದ್ದು ನಿಜ. ಬೆಂಗಳೂರಿನಲ್ಲಿ CM siddaramaiah ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಪತ್ರ ಬರೆದಿದ್ದೀನಿ ಅಂತ priyank kharge ಅವರೇ ಹೇಳಿದ್ರು, ಬಟ್ ಇದೀಗ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಹೌದು, ಅವ್ರು ಪತ್ರ ಬರೆದಿದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಅದೇನು ನೋಡಿ ಅಂತ ಸಿಎಸ್ಗೆ ತಿಳಿಸಿದ್ರು. ಇದೀಗ ಒಂದು ಕ್ಲಾರಿಟಿ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಂತೆಯೇ ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು. ಯಾಕಂದ್ರೆ ಇದು ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ ಇದೊಂದು ವಿಚಾರ. ಕಾಂಗ್ರೆಸ್ನಲ್ಲೂ ಕೂಡ ಬೇಕು ಬೇಡ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ, ಪರ ಮತ್ತು ವಿರೋಧ. ಇದರ ನಡುವೆ ಸಿಎಂ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. RSS ಚಟುವಟಿಕೆ ನಿಷೇಧ ವಿಚಾರಕ್ಕೆ priyank kharge ಅವರು ನನಗೆ ಪತ್ರ ಬರೆದಿದ್ದು ನಿಜ ಅನ್ನೋದನ್ನು ಅವ್ರು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈ ವಿಚಾರಕ್ಕೆ ಸ್ಪಷ್ಟನೆ ಕೊಟ್ಟಿರೋದು.
Sir, priyank kharge ಪತ್ರ ಬರ್ದವ್ರೆ ಸರ್. ತಾಳಿ ತಾಳಿ ಸರ್, ಮಾತಾಡಿ.
Sir, RSS ban ಮಾಡಬೇಕು ಅಂತ ಲೆಟರ್ ಬರ್ದಿದ್ದಾರೆ ಸರ್.
ಸರ್, priyank kharge ಪತ್ರ ಬರ್ದವ್ರೆ ಸರ್. ತಾಳಿ ತಾಳಿ ಸರ್, ಮಾತಾಡಿ.
Sir, RSS ban ಮಾಡಬೇಕು ಅಂತ ಲೆಟರ್ ಬರ್ದಿದ್ದಾರೆ ಸರ್.
ಸರ್, priyank kharge ಪತ್ರ ಬರ್ದವ್ರೆ ಸರ್. ತಾಳಿ ತಾಳಿ ಸರ್, ಮಾತಾಡಿ.
Sir, RSS ban ಮಾಡಬೇಕು ಅಂತ ಲೆಟರ್ ಬರ್ದಿದ್ದಾರೆ.
ಸಚಿವರ ಔತಣಕೂಟ ಹಿನ್ನೆಲೆ ಮಾಧ್ಯಮಗಳ ಪ್ರಶ್ನೆಗೆ CM siddaramaiah ಗರಂ ಆಗಿದ್ದಾರೆ. ನಾವು ಊಟಕ್ಕೆ ಸೇರಬಾರ್ದಾ ಅಂತ ಸಿಎಂ ಸಿಡಿಮಿಡಿಗೊಂಡಿರೋದು. ಊಟಕ್ಕೆ ಸೇರುವುದನ್ನ ಅಪರಾಧ ಅಂತ ಬಿಂಬಿಸ್ತಿದ್ದೀರಾ? ಮಾಧ್ಯಮಗಳ ಪ್ರಶ್ನೆಗೆ ಗರಂ ಆಗ್ಬಿಟ್ರು ಸಿಎಂ ಸಿದ್ದರಾಮಯ್ಯನವರು. ಸುಮ್ಮನೆ ಊಟಕ್ಕೆ ಸೇರಲ್ವಲ್ಲ ಅನ್ನೋದು ಪ್ರಶ್ನೆ, ಅದು ಈ ಸಂದರ್ಭದಲ್ಲಿ ಸೇರ್ತಾ ಇದ್ದಾರಲ್ಲ ಅನ್ನೋದು ಪ್ರಶ್ನೆ. ಏನ್ ಸರ್ ಎಲ್ಲ ಊಟಕ್ಕೆ ಸೇರ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ಸಿಡಿಮಿಡಿಗೊಂಡಿದ್ದಾರೆ. ಯಾಕೆ ನಾವು ಊಟಕ್ಕೆ ಸೇರಬಾರ್ದಾ ಅಂತ ಪ್ರಶ್ನಿಸಿದ್ದಾರೆ. ಊಟಕ್ಕೆ ಸೇರುವುದನ್ನು ಅಪರಾಧ ಅಂತ ಬಿಂಬಿಸ್ತಾ ಇದ್ದೀರಾ ಅಂತ ಅವರು ಇದೇ ಸಂದರ್ಭದಲ್ಲಿ ಹೇಳಿರೋದು. ಮಾಧ್ಯಮಗಳ ಪ್ರಶ್ನೆಗೆ ಸಿಎಂ ಗರಂ ಆಗ್ಬಿಟ್ಟಿದ್ದಾರೆ.
ಸೇರ್ಲೇಬಾರ್ದ? I can't understand. BJP ಅವ್ರ ಮಾತು ಕೇಳ್ಕೊಂಡು ನಾವು ಊಟಕ್ಕೆ ಸೇರೋದೇ ಒಂದು ದೊಡ್ಡ ಅಪರಾಧ ಅಂತ ಮಾಡ್ಕೊಂಡಿದ್ದೀರಲ್ಲ, ಮತ್ತೆ ಯಾಕೆ ಕೇಳ್ತಾ ಇದೀರಿ? ಊಟಕ್ಕೆ ಸೇರ್ತಾ ಇರ್ತೀವಿ ಯಾವಾಗ್ಲೂ. ಊಟಕ್ಕೆ ಸೇರ್ಲೇಬಾರ್ದ? I can't understand. BJP ಅವ್ರ ಮಾತು ಕೇಳ್ಕೊಂಡು ನಾವು ಊಟಕ್ಕೆ ಸೇರೋದೇ ಒಂದು ದೊಡ್ಡ ಅಪರಾಧ.